Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಮೂವತ್ತೊಂದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಮತ್ತು ನೀವಿನ್ನು ಹಳೆಯ ಕ್ಲಾಸಸ್ಗಳನ್ನು ನೋಡಿರಲಿಲ್ಲ ಅಂತಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು. ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ P D F notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಫ್ಯೂರಿಯಾ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆ. ಆಯ್ಕೆಗಳು ಉಪಗ್ರಹ, ರಾಕೆಟ್, ಕಚ್ಚಾ ತೈಲ ನೌಕೆ, ಕೃತಕ ಬುದ್ಧಿಮತ್ತೆ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಫ್ಯೂರಿಯಾ ಎಂಬುದು ಕಚ್ಚಾ ತೈಲ ನೌಕೆ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಫ್ಯೂರಿಯಾ ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ? ರಷ್ಯಾ ದೇಶದ ಒಂದು ಕಚ್ಚಾ ತೈಲ ನೌಕೆ. ಈ ರಷ್ಯಾ ದೇಶದ ಫ್ಯೂರಿಯಾ ಎಂಬ ಹೆಸರಿನ ಕಚ್ಚಾ ತೈಲದ ನೌಕೆ ಏನು ಮಾಡ್ತಾ ಇದೆ ಅಂತಂದರೆ, ಉರಲ್ ಗುಣಮಟ್ಟದ ಅಂದಾಜು ಏಳು ಲಕ್ಷ ಬ್ಯಾರೆಲ್ ಸಾಮರ್ಥ್ಯದ ಕಚ್ಚಾ ತೈಲವನ್ನು ತುಂಬಿಕೊಂಡು ಲೋಡ್ ಮಾಡಿಕೊಂಡು ರಷ್ಯಾ ದೇಶದ ಪ್ರಿಮೋಸ್ಕ್ ಬಂದರಿನಿಂದ ನಮ್ಮ ಗುಜರಾತ್ ರಾಜ್ಯದ ಸಿಕ್ಕಾ ಬಂದರಿಗೆ ಬರ್ತಾ ಇತ್ತು. ಬರುವಾಗ ದಾರಿಯಲ್ಲಿ ಡೆನ್ಮಾರ್ಕ್ ಮತ್ತು ಜರ್ಮನಿ ನಡುವೆ ಡೆನ್ಮಾರ್ಕ್ ಮತ್ತು ಜರ್ಮನಿ ನಡುವೆ ಬಾಲ್ಟಿಕ್ ಸಮುದ್ರದಲ್ಲಿ ತನ್ನ ಸಂಚಾರವನ್ನು ಬದಲಾವಣೆ ಮಾಡುತ್ತೆ. ಅಂದರೆ ಭಾರತಕ್ಕೆ ಬರೋ ಬದಲು, ಗುಜರಾತ್ಗೆ ಬರೋ ಬದಲು ಈಜಿಪ್ಟ್ ದೇಶದ ಫೋರ್ಟ್ ಸೆಡೆಗೆ ತನ್ನ ದಾರಿಯನ್ನು ಬದಲಾವಣೆ ಮಾಡುತ್ತೆ. ಹಾಗಾದರೆ ಯಾಕೆ ಭಾರತಕ್ಕೆ ಬರ್ತಾ ಇದ್ದಂತಹ ಕಚ್ಚಾ ತೈಲ ನೌಕೆ ಈಜಿಪ್ಟ್ ದೇಶಕ್ಕೆ ಹೋಗ್ತಾ ಇದೆ? ಅದು ಮುಖ್ಯವಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇತ್ತೀಚೆಗೆ ಅಮೆರಿಕ ರಷ್ಯಾದ ಕಚ್ಚಾ ತೈಲದ ಮೇಲೆ ನಿರ್ಬಂಧವನ್ನು ಹೇರ್ತಾ ಇದೆ. ಇವನ್ ಭಾರತದ ಮೇಲೂ ಕೂಡ ಒತ್ತಡವನ್ನು ಹೇರ್ತಾ ಇದೆ. ರಷ್ಯಾದಿಂದ ಕಚ್ಚಾ ತೈಲವನ್ನು ಪರ್ಚೇಸ್ ಮಾಡಬಾರ್ದು ಅಂತ ಹೇಳಿ ಭಾರತದ ಮೇಲೆ ಅಮೆರಿಕ ಕೂಡ ಒಂದು ಒತ್ತಡವನ್ನು ಹೇರ್ತಾ ಇದೆ. ರಷ್ಯಾದಲ್ಲಿ ಮುಖ್ಯವಾಗಿ ಎರಡು ಕಂಪನಿಗಳಿದೆ. ಒಂದು ರೋಸ್ ನೆಫ್ಟ್, ರೋಸ್ ನೆಫ್ಟ್ ಅನ್ನುವಂತಹ ಒಂದು ಕಚ್ಚಾ ತೈಲ ಕಂಪನಿ ಇದೆ. ಎರಡನೇದಾಗಿ ಲೊಕೋಇಲ್ ಅನ್ನುವಂತಹ ಕೂಡ ಒಂದು ಕಂಪನಿ ಇದೆ. ಈ ಎರಡು ಕಂಪನಿಗಳ ಮೇಲೆ ಅಮೆರಿಕ ಕೂಡ ನಿರ್ಬಂಧ ಹೇರುತ್ತೆ. ಎರಡೂ ಕಂಪನಿಗಳಿಂದ ಯಾವ ದೇಶ ಕೂಡ ಕಚ್ಚಾ ತೈಲವನ್ನು ಪರ್ಚೇಸ್ ಮಾಡುವಂತಿಲ್ಲ ಅಂತ ಹೇಳಿ. ಯಾಕೆಂದರೆ ಇವಾಗ ಫಾರ್ ಎಕ್ಸಾಂಪಲ್ ಭಾರತ ಈ ಎರಡು ಕಂಪನಿಗಳಿಂದ ಕಚ್ಚಾ ತೈಲವನ್ನು ಪರ್ಚೇಸ್ ಮಾಡಿಕೊಂಡ್ರೆ ಇನ್ ರಿಟರ್ನ್ ನಾವು ಅವ್ರಿಗೆ ಪೇ ಮಾಡಬೇಕಾಗತ್ತೆ. ಆ ಕಂಪನಿಗಳಿಗೆ ನಾವು ದುಡ್ಡನ್ನು ಕೊಡಬೇಕು.
ಈ ಕಂಪನಿಗಳು ಈ ಹಣವನ್ನು ರಷ್ಯಾ ಸರ್ಕಾರಕ್ಕೆ ಉಕ್ರೇನ್ ವಿರುದ್ಧ ಯುದ್ಧ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದೆ ಫೈನಾನ್ಷಿಯಲಿ ಅಂತ ಹೇಳಿ ಎರಡು ಕಂಪನಿಗಳ ಮೇಲೆ ಅಮೆರಿಕ ನಿರ್ಬಂಧವನ್ನು ಹೇರಿದೆ. ಈ ಕಾನ್ಸೆಪ್ಟ್ ತಮಗೆ ಕ್ಲಾರಿಟಿಯಾಗಿ ಗೊತ್ತಿರಬೇಕಾಗತ್ತೆ. ಸೊ ಫ್ಯೂರಿಯಾ ನೌಕೆ ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ ಮತ್ತು ತನ್ನ ಪಥವನ್ನು ಯಾಕೆ ಬದಲಾವಣೆ ಮಾಡ್ತು, ನಿರ್ಬಂಧ ಹೇರಿರೋದ್ ಹೇರಿರೋದ್ರಿಂದ ಅದು ಭಾರತಕ್ಕೆ ಬರ್ತಾ ಇಲ್ಲ ಅನ್ನೋದು ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗತ್ತೆ. ಮತ್ತು ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ ನಮಗೆ ಕಚ್ಚಾ ತೈಲ ಪೂರೈಕೆ ಮಾಡುವಂತಹ ರಾಷ್ಟ್ರಗಳ ಪಟ್ಟಿಯನ್ನು ನೋಡಿದಾಗ ರಷ್ಯಾ ಮೊದಲ ಸ್ಥಾನದಲ್ಲಿದೆ. ನಮಗೆ ಶೇಕಡ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಮೂವತ್ತರಿಂದ ಮೂವತ್ತೈದು ಶೇಕಡಾರಷ್ಟು ಕಚ್ಚಾ ತೈಲವನ್ನು ನಮ್ಮ ಭಾರತಕ್ಕೆ ರಷ್ಯಾ ಪೂರೈಕೆ ಮಾಡುತ್ತೆ. ಇನ್ನು ಕಚ್ಚಾ ತೈಲ ಪೂರೈಕೆಯಲ್ಲಿ ಇರಾಕ್ ಎರಡನೇ ಸ್ಥಾನದಲ್ಲಿದೆ, ಸೌದಿ ಅರೇಬಿಯಾ ಮೂರನೇ ಸ್ಥಾನದಲ್ಲಿದೆ, ಹಾಗೆ ಯು ಎ ಇ ನಾಲ್ಕನೇ ಸ್ಥಾನದಲ್ಲಿದೆ, ಅಮೆರಿಕ ಐದನೇ ಸ್ಥಾನದಲ್ಲಿದೆ. ಇನ್ನು ರಷ್ಯಾದಿಂದ ಇಂಧನ ಖರೀದಿ ಮಾಡುವಂತಹ ರಾಷ್ಟ್ರಗಳಲ್ಲಿ ಚೀನಾ ಪ್ರಥಮ ಸ್ಥಾನದಲ್ಲಿದೆ. ಸೊ ಇಷ್ಟೆಲ್ಲ ಮಾಹಿತಿ ಸಾಧ್ಯ ಆದರೆ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಪೋಸಿಡಾನ್ ಡ್ರೋನ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಅಮೆರಿಕ, ಭಾರತ, ರಷ್ಯಾ, ಚೀನಾ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗತ್ತೆ. ಪೋಸಿಡಾನ್ ಡ್ರೋನ್ ಇದು ರಷ್ಯಾ ದೇಶಕ್ಕೆ ಸಂಬಂಧಪಡುತ್ತೆ. ರಷ್ಯಾ ಇತ್ತೀಚೆಗೆ ಈ ಡ್ರೋನ್ ಅನ್ನು ಪರೀಕ್ಷೆ ಮಾಡುತ್ತೆ. ರಷ್ಯಾದ ಶಸ್ತ್ರಾಸ್ತ್ರ ಸಂಗ್ರಹಕ್ಕೆ ಇದು ಹೊಸ ಅಸ್ತ್ರ ಆಗುತ್ತೆ. ಪರಮಾಣು ಚಾಲಿತ ಸಬ್ಮರ್ಸಿಬಲ್ ಡ್ರೋನ್ ಆಗುತ್ತೆ. ಪರಮಾಣು ಚಾಲಿತ ಸಬ್ಮರ್ಸಿಬಲ್ ಡ್ರೋನ್ ಆಗುತ್ತೆ. ಇದರ ಹೆಸರೇನು? ಪೋಸಿಡಾನ್. ಪೋಸಿಡಾನ್ ಅನ್ನೋದು ಸೊ ಪರಮಾಣು ಚಾಲಿತ ಸಬ್ಮರ್ಸಿಬಲ್ ಡ್ರೋನ್ ಆಗುತ್ತೆ. ಇದು ರಷ್ಯಾದ ಅತ್ಯಾಧುನಿಕ ಸಮರ್ಥ ಬ್ಯಾಲಿಸ್ಟಿಕ್ ಕ್ಷಿಪಣಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿದೆ. ಆ ಒಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ ಏನಿದೆ ಅದಕ್ಕಿಂತ ಹೆಚ್ಚು ಶಕ್ತಿ ಈ ಪೋಸಿಡಾನ್ ಡ್ರೋನ್ಗೆ ಇದೆ. ಈ ಡ್ರೋನ್ನಲ್ಲಿ ಜಲಾಂತರ್ಗಾಮಿ ನೌಕೆಯಲ್ಲಿ ಇರುವಂತಹ ನ್ಯೂಕ್ಲಿಯರ್ ರಿಯಾಕ್ಟರ್ಗಿಂತ ನೂರು ಪಟ್ಟು ಚಿಕ್ಕದಾದ ರಿಯಾಕ್ಟರನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ, ಅದರಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ, ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದು ಪರಮಾಣು ಚಾಲಿತ ಕ್ರೂಸ್ ಮಿಸೈಲ್ನಂತೆ ಪರಮಾಣು ಚಾಲಿತ ಕ್ರೂಸ್ ಮಿಸೈಲ್ನಂತೆ ಇಂಧನವನ್ನು ತುಂಬಿಸದೆ ಅನಿಯಮಿತ ದೂರವನ್ನು ಕ್ರಮಿಸುವಂತಹ ಸಾಮರ್ಥ್ಯ ಕೂಡ ಇದಕ್ಕೆ ಇರುತ್ತೆ. ಅಂದರೆ ಇಂಧನವನ್ನು ನಾವು ತುಂಬಿಸದೆ ಪರಮಾಣು ಚಾಲಿತವಾಗಿ ಅನಿಯಮಿತವಾಗಿ ಕ್ರಮಿಸುವಂತಹ ಸಾಮರ್ಥ್ಯ ಕೂಡ ಇರುತ್ತೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಎರಡು ಹೆಸರುಗಳು ತಮ್ಮ ಗಮನಕ್ಕೆ ಇರಬೇಕು. ಒಂದು ಪೋಸಿಡಾನ್. ಏನು ಪೋಸಿಡಾನ್? ರಷ್ಯಾ ದೇಶದ ಪರಮಾಣು ಚಾಲಿತ ಸಬ್ಮರ್ಸಿಬಲ್ ಡ್ರೋನ್. ಎರಡನೇದು ಬುರೆವೆಸ್ತಿನಿಕ್. ಬುರೆವೆಸ್ತಿನಿಕ್ ಅನ್ನೋದು ವಿಶ್ವದ ಮೊಟ್ಟ ಮೊದಲ ಪರಮಾಣು ಇಂಧನ ಚಾಲಿತ ಕ್ಷಿಪಣಿ. ಇದನ್ನು ಕೂಡ ರಷ್ಯಾ ಏನು ಮಾಡಿದೆ, ಪರೀಕ್ಷೆ ಮಾಡಿದೆ. ಎರಡೂ ಕೂಡ ರಷ್ಯಾಗೆ ಸಂಬಂಧಪಡುತ್ತೆ. ಒಂದು ಬುರೆವೆಸ್ತಿನಿಕ್, ಅದು ಕ್ಷಿಪಣಿ ಆಗುತ್ತೆ. ಪೋಸಿಡಾನ್ ಸಬ್ಮರ್ಸಿಬಲ್ ಡ್ರೋನ್ ಆಗುತ್ತೆ.
ಇನ್ನು ಬುರೆವೆಸ್ತನಿಕ್ ಬಗ್ಗೆ ನೋಡೋದಾದರೆ ಇದು ಹದಿನಾಲ್ಕು ಸಾವಿರ ಕಿಲೋಮೀಟರ್ ದೂರ ಚಲಿಸುವಂತಹ ಸಾಮರ್ಥ್ಯ ಇದಕ್ಕೆ ಇರುತ್ತೆ ಮತ್ತು ಆಗಸದಲ್ಲಿ ನಿರಂತರವಾಗಿ ಹದಿನೆಂಟು ಗಂಟೆಗಳ ಕಾಲ ಇರುವಂತಹ ಸಾಮರ್ಥ್ಯ ಕೂಡ ಇರುತ್ತೆ. ಮತ್ತು ಈ ಬುರೆವೆಸ್ತನಿಕ್ ಕ್ಷಿಪಣಿ ಏನಿದೆ ಇದು ಅಮೆರಿಕದ ಟೋಮಹಾಕ್ ಕ್ಷಿಪಣಿಗೆ ಒಂದು ಕಾಂಪೀಟ್ ಮಾಡೋಕೆ, ಅದನ್ನು ಸಡ್ಡು ಹೊಡೆಯೋಕೆ ಇಲ್ಲಿ ರಷ್ಯಾ ಇದನ್ನು ತಯಾರು ಮಾಡ್ತಾ ಇದೆ. ಟೋಮಹಾಕ್ ಕ್ಷಿಪಣಿ ಅಥವಾ ಟಾಮಹಾಕ್ ಕ್ಷಿಪಣಿ ಇದು ಅಮೆರಿಕ ದೇಶದ ಕ್ಷಿಪಣಿ ಆಗುತ್ತೆ. ಇತ್ತೀಚೆಗೆ ಉಕ್ರೇನ್ ಕೂಡ ಅಮೆರಿಕಾದಿಂದ ಟೋಮಹಾಕ್ ಕ್ಷಿಪಣಿಯನ್ನು ಪಡೆಯೋಕೆ ಪ್ರಯತ್ನವನ್ನು ಪಡ್ತಾ ಇತ್ತು. ಉಕ್ರೇನ್ ರಷ್ಯಾದ ವಿರುದ್ಧ ಹೋರಾಟ ಮಾಡ್ತಾ ಇದೆ. ಈ ಹೋರಾಟಕ್ಕೆ ಸಹಕಾರಿ ಆಗಲಿ ಅಂತ ಹೇಳಿ ಉಕ್ರೇನ್ ಏನು ಮಾಡ್ತಾ ಇತ್ತು, ಟೋಮಹಾಕ್ ಕ್ಷಿಪಣಿಯನ್ನು ಪಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇತ್ತು. ಬಟ್ ಅಮೆರಿಕ ಕೊಡಲಿಲ್ಲ. ಸೊ ಇವಾಗ ಈ ಟೋಮಹಾಕ್ ಕ್ಷಿಪಣಿಗೆ ಸರಿ ಸಮಾನವಾದಂತಹ ಸಾಮರ್ಥ್ಯವನ್ನು ಪಡೆಯೋಕೆ ರಷ್ಯಾ ಏನು ಮಾಡ್ತಾ ಇದೆ, ಬುರೆವೆಸ್ತನಿಕ್ ಅನ್ನುವಂತಹ ಕ್ಷಿಪಣಿನ ಕೂಡ ಇಲ್ಲಿ ತಯಾರು ಮಾಡ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವ್ಯಾಗ್ನರ್ ಗ್ರೂಪ್ ಎಂಬುದು ಯಾವ ದೇಶದ ಖಾಸಗಿ ಸೇನಾ ಕಂಪನಿಯಾಗಿದೆ? ಆಯ್ಕೆಗಳು ಅಮೆರಿಕ, ರಷ್ಯಾ, ಬ್ರಿಟನ್, ಚೀನಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ವ್ಯಾಗ್ನರ್ ಅನ್ನೋದು ರಷ್ಯಾದ ಒಂದು ಖಾಸಗಿ ಸೇನಾ ಕಂಪನಿ. ಸೊ ಇವಾಗ ಔಟ್ಸೋರ್ಸಿಂಗ್ ಬಗ್ಗೆ ತಮಗೆ ಗೊತ್ತಿರುತ್ತೆ. ಅಂದರೆ ನಾವೊಂದು ಏನೇ ಕೆಲಸ ಮಾಡುವಾಗ ಖಾಸಗಿ ಕಂಪನಿಯಿಂದ ಒಂದು ಹೆಲ್ಪನ್ನು ತಗೋತೀವಿ. ಇವಾಗ ಅಂತಾರಾಷ್ಟ್ರೀಯ ಯುದ್ಧಗಳಲ್ಲೂ ಕೂಡ ಅಂತಾರಾಷ್ಟ್ರೀಯ ಯುದ್ಧಗಳಲ್ಲೂ ಕೂಡ ಕೇವಲ ಸರ್ಕಾರದ ಒಂದು ಯೋಧರು ಮಾತ್ರ ಅಲ್ಲಿ ಭಾಗವಹಿಸ್ತಾ ಇಲ್ಲ. ಇವನ್ ಖಾಸಗಿ ಕಂಪನಿಗಳು ಕೂಡ ಸರ್ಕಾರಕ್ಕೆ ಏನು ಮಾಡ್ತಾ ಇದೆ, ಯೋಧರನ್ನ ಪೂರೈಕೆ ಮಾಡ್ತಾ ಇದೆ. ಅಂತಹ ಒಂದು ಖಾಸಗಿ ಸೇನಾ ಕಂಪನಿ ಆಗುತ್ತೆ ವ್ಯಾಗ್ನರ್ ಗ್ರೂಪ್. ಈ ವ್ಯಾಗ್ನರ್ ಗ್ರೂಪ್ ರಷ್ಯಾದ ಒಂದು ಖಾಸಗಿ ಸೇನಾ ಕಂಪನಿ ಆಗುತ್ತೆ. ವ್ಯಾಗ್ನರ್ ಗ್ರೂಪ್ ಎಂಬುದು ರಷ್ಯಾದ ಕಂಪನಿ ಆಗುತ್ತೆ. ಇದು ಉಕ್ರೇನ್, ಸಿರಿಯಾ ಮತ್ತು ಆಫ್ರಿಕಾದಲ್ಲಿ ಕಾರ್ಯಾಚರಣೆ ಮಾಡಿರುತ್ತೆ. ಇನ್ನು ಜಿ ಫೋರ್ ಎಸ್ ಅನ್ನುವಂತಹ ಒಂದು ಬ್ರಿಟನ್ನ ಖಾಸಗಿ ಸೇನಾ ಕಂಪನಿ ಕೂಡ ಇದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಜಿ ಫೋರ್ ಎಸ್ ಎಂಬುದು ಯಾವ ದೇಶದ ಖಾಸಗಿ ಸೇನಾ ಕಂಪನಿ? ಅದು ಬ್ರಿಟನ್ ದೇಶದ ಖಾಸಗಿ ಸೇನಾ ಕಂಪನಿ ಆಗುತ್ತೆ. ಹಾಗೆ ಡೈನ್ ಕಾರ್ಪ್, ಡೈನ್ ಕಾರ್ಪ್ ಅನ್ನೋದು ಅಮೆರಿಕಾ ದೇಶದ ಖಾಸಗಿ ಸೇನಾ ಕಂಪನಿ ಆಗುತ್ತೆ. ಹಾಗೆ ರಷ್ಯಾದ ಅಧ್ಯಕ್ಷರಾದಂತಹ ವ್ಲಾದಿಮಿರ್ ಪುಟಿನ್ ಅವರ ಆಪ್ತ, ಅವರ ಒಂದು ಕ್ಲೋಸ್ ಸರ್ಕಲ್ನಲ್ಲಿದ್ದಂತಹ ಯೆವ್ಗೇನಿ ಪ್ರಿಗೋಶಿನ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ವ್ಯಾಗ್ನರ್ ಗ್ರೂಪ್ ಅನ್ನು ಕಟ್ತಾರೆ. ಯಾವುದು? ಯೆವ್ಗೇನಿ ಪ್ರಿಗೋಶಿನ್ ಅವರು. ಈ ಒಂದು ವ್ಯಾಗ್ನರ್ ಗ್ರೂಪ್ ಏನಿದೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ರಷ್ಯಾ ಪರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಕುಡಿಯಲು ನೀರು ಯೋಗ್ಯವಾಗಿರಬೇಕಾದ್ರೆ ಅದರ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಎಷ್ಟಿರಬೇಕು? ಆಯ್ಕೆಗಳು ಆರು ಮಿಲಿಗ್ರಾಂ, ಐದು ಮಿಲಿಗ್ರಾಂ, ಮೂರು ಮಿಲಿಗ್ರಾಂ, ಎರಡು ಮಿಲಿಗ್ರಾಂ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಅಂದರೆ ಒಂದು ನದಿಯ ನೀರಿರ್ಬೋದು ಅಥವಾ ಯಾವುದೇ ನೀರಿರ್ಬೋದು, ಕುಡಿಯೋಕೆ ಯೋಗ್ಯ ಇರಬೇಕು ಅಂತಂದರೆ ಅದರ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಏನಿರುತ್ತೆ ಅದು ಮೂರು ಮಿಲಿಗ್ರಾಮ್ಗಿಂತ ಕಡಿಮೆ ಇರಬೇಕಾಗತ್ತೆ. ಸೊ ಮೂರು ಮಿಲಿಗ್ರಾಮ್ಗಿಂತ ಹೆಚ್ಚಿರಬಾರ್ದು, ಹಾಗಾಗಿ ಅದು ಕುಡಿಯಲು ಯೋಗ್ಯ ಅಂತ ಕರಿತೀವಿ. ಇತ್ತೀಚೆಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ.
ಆ ವರದಿಯ ಪ್ರಕಾರ ಕರ್ನಾಟಕದ ಹನ್ನೆರಡು ಪ್ರಮುಖ ನದಿಗಳ ನೀರನ್ನು ಪರೀಕ್ಷೆ ಮಾಡ್ತಾರೆ. ಸೊ ಇಲ್ಲಿ ಹನ್ನೆರಡು ನದಿಗಳ ನೀರು ಕೂಡ ನೇರವಾಗಿ ಕುಡಿಯೋಕೆ ಯೋಗ್ಯ ಅಲ್ಲ ಅಂತ ಹೇಳಿ ಒಂದು ವರದಿಯಲ್ಲಿ ಉಲ್ಲೇಖ ಆಗುತ್ತೆ. ಮೊದಲನೇದಾಗಿ ಮುಖ್ಯವಾಗಿ ನೇತ್ರಾವತಿ ನದಿ. ಈ ನೇತ್ರಾವತಿ ನದಿ ನೀರೇನಿದೆ ಇದನ್ನು ಮಾತ್ರ ಗೃಹ ಬಳಕೆಗೆ ಬಳಸೋಕೆ ಯೋಗ್ಯ ಇದೆ, ಅದು ಕೂಡ ನೇರವಾಗಿ ಕುಡಿಯೋಕೆ ಯೋಗ್ಯ ಇಲ್ಲ ಅಂತ ಹೇಳಿ ಈ ವರದಿಯಲ್ಲಿ ಉಲ್ಲೇಖ ಆಗುತ್ತೆ. ಈ ನದಿಗಳ ನೀರಲ್ಲಿ ಮುಖ್ಯವಾಗಿ ಆಮ್ಲಜನಕದ ಕೊರತೆ ಕಂಡು ಬರ್ತಾ ಇದೆ. ಹಾಗೆ ಬಯೋಕೆಮಿಕಲ್ ಆಕ್ಸಿಜನ್, ಕೋಲಿಫಾರ್ಮ್ ಬ್ಯಾಕ್ಟೀರಿಯಾ ಹಾಗೆ ಫೈಕಲ್ ಕೋಲಿಫಾರ್ಮ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗಿ ಕಂಡುಬರುತ್ತೆ. ಹೀಗಾಗಿ ಈ ನದಿಗಳ ನೀರು ಕುಡಿಯೋಕೆ ಯೋಗ್ಯ ಅಲ್ಲ. ಮತ್ತು ಇಲ್ಲಿ ಕೆಟಗರಿ ಮಾಡ್ತಾರೆ, B, C, D, A, A B C D ಅಂತ ನಾಲ್ಕು ಕೆಟಗರಿ ಬರುತ್ತೆ. ಎ ದರ್ಜೆ ಅಂದರೆ ಎ ವರ್ಗದಲ್ಲಿ ಯಾವ ನದಿ ಕೂಡ ಬರೋದಿಲ್ಲ, ಯಾಕಂದರೆ ಯಾವ ನದಿಯ ನೀರು ಕೂಡ ನೇರವಾಗಿ ಕುಡಿಯೋಕೆ ಯೋಗ್ಯ ಇಲ್ಲ. ಇನ್ನು ಬಿ ದರ್ಜೆಯಲ್ಲಿ ನೇತ್ರಾವತಿ ನದಿ ಬರುತ್ತೆ. ಸೊ ಇದು ಗೃಹ ಬಳಕೆಗೆ ಯೋಗ್ಯ ಇದೆ, ಬಟ್ ನೇರವಾಗಿ ಕುಡಿಯೋಕೆ ಯೋಗ್ಯ ಇಲ್ಲ. ಇನ್ನು ಸಿ ದರ್ಜೆಯಲ್ಲಿ ಲಕ್ಷ್ಮಣ ತೀರ್ಥ, ತುಂಗಭದ್ರಾ, ಕಬಿನಿ, ಕೃಷ್ಣ, ಶಿಂಷಾ ಇವೆಲ್ಲವೂ ಕೂಡ ಸಿ ದರ್ಜೆಯಲ್ಲಿ ಬರುತ್ತೆ. ಇನ್ನು ಡಿ ದರ್ಜೆಯಲ್ಲಿ ಭೀಮಾ, ಕಾಗಿಣ, ಅರ್ಕಾವತಿ ಇವೆಲ್ಲವೂ ಕೂಡ ಡಿ ದರ್ಜೆಯಲ್ಲಿ ಬರುತ್ತೆ. ನೇತ್ರಾವತಿ ನದಿ ಇದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪ್ರಮುಖ ನದಿ ಆಗುತ್ತೆ. ನದಿ ಚಿಕ್ಕಮಗಳೂರು ಜಿಲ್ಲೆಯ ಬಲ್ಲಾಳರಾಯನ ದುರ್ಗ ಬೆಟ್ಟದಲ್ಲಿ ಇದು ಉದ್ಭವ ಆಗುತ್ತೆ. ನೇತ್ರಾವತಿ ಮಂಗಳೂರಿನಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಈ ನೇತ್ರಾವತಿ ನದಿಯ ಪ್ರಮುಖ ಉಪನದಿ ಕುಮಾರಧಾರ, ಇವೆಲ್ಲವೂ ಕೂಡ ನೋಡಿರ್ತೀರ, ಸುಪ್ರಸಿದ್ಧವಾದಂತಹ. ಸೊ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಬಳಿ ಈ ಕುಮಾರಧಾರ ನದಿ ಕೂಡ ಹರಿಯುತ್ತೆ. ಈ ಕುಮಾರಧಾರ ನದಿ ಏನಿದೆ ನೇತ್ರಾವತಿ ನದಿಯ ಒಂದು ಉಪನದಿ ಆಗುತ್ತೆ. ಮುಂದಿನ ಪ್ರಶ್ನೆ, ಪ್ರಸ್ತುತ ಕೇಂದ್ರ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರ ಯಾರು? ಆಯ್ಕೆಗಳು V Anantha Nageswar, P R Chaya, V Narayanan, ಮೇಲಿನ ಯಾರೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ವಿ ಅನಂತ್ ನಾಗೇಶ್ವರನ್ ಇವರು ಪ್ರಸ್ತುತ ಕೇಂದ್ರ ಸರ್ಕಾರದ ಮುಖ್ಯ ಆರ್ಥಿಕ ಸಲಹೆಗಾರರು ಆಗ್ತಾರೆ. ಇತ್ತೀಚೆಗೆ ಇವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಪ್ರಸಕ್ತ ಆರ್ಥಿಕ ವರ್ಷದಲ್ಲಿ ನಮ್ಮ ದೇಶದ ಜಿ ಡಿ ಪಿ ಬೆಳವಣಿಗೆ ಏನಿದೆ ಅದು ಶೇಕಡ ಏಳಕ್ಕೆ ತಲುಪುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ಅವರು ಕೊಡ್ತಾರೆ. ಇನ್ನು ಇತ್ತೀಚೆಗೆ ಕೆಲವೊಂದು ಪಾಯಿಂಟ್ಸ್ಗಳು ಜಿ ಡಿ ಪಿಗೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿದೆ ಕಾನ್ಸೆಪ್ಟ್ಗಳು. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವಂತಹ ಒಂದು ಗುರಿಯನ್ನು ಹೊಂದಿರುತ್ತೆ ಮತ್ತು ಮುಂದಿನ ಇಪ್ಪತ್ತೈದು ವರ್ಷಗಳಲ್ಲಿ ಭಾರತ ಮೂವತ್ತು ಟ್ರಿಲಿಯನ್ ಆರ್ಥಿಕತೆಯನ್ನು ಸಾಧಿಸುವಂತಹ ಗುರಿಯನ್ನು ಕೂಡ ಹೊಂದಿರುತ್ತೆ. ಇನ್ನು ಜಿ ಡಿ ಪಿ ಆಧಾರದ ಮೇಲೆ ಅತಿದೊಡ್ಡ ಆರ್ಥಿಕತೆ ಹೊಂದಿರುವಂತಹ ದೇಶಗಳು ಒಂದು ಅಮೆರಿಕ, ಎರಡು ಚೀನಾ, ಮೂರು ಜರ್ಮನಿ, ಹಾಗೆ ನಾಲ್ಕು ಭಾರತ ಮತ್ತು ಐದನೇದು Japan. So G D P ಆಧಾರದ ಮೇಲೆ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆ ದರ ಆರು ಪಾಯಿಂಟ್ ಮೂರರಿಂದ ಆರು ಪಾಯಿಂಟ್ ಎಂಟು ಶೇಕಡ ಇರಲಿದೆ ಅಂತ ಹೇಳಿ ಒಂದು ಅಂದಾಜು ಕೂಡ ಇದೆ.
ಮುಂದಿನ ಪ್ರಶ್ನೆ, ಎರಡು ಯುದ್ಧ ವಿಮಾನಗಳಲ್ಲಿ ಸಂಚರಿಸಿದ ದೇಶದ ಮೊದಲ ರಾಷ್ಟ್ರಪತಿ ಯಾರು? ಆಯ್ಕೆಗಳು Pratibha Patil, Draupadi Murmu, A P J Abdul Kalam, Jawaharlal Nehru. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ದ್ರೌಪದಿ ಮುರ್ಮು ಅವರು ಎರಡು ಯುದ್ಧ ವಿಮಾನಗಳಲ್ಲಿ ಸಂಚರಿಸಿದ ದೇಶದ ಮೊದಲ ರಾಷ್ಟ್ರಪತಿ ಆಗ್ತಾರೆ. ಸೊ ಜವಾಹರ್ಲಾಲ್ ನೆಹರು ನಮ್ಮ ಪ್ರಧಾನಿಯಾಗಿದ್ದರು, ರಾಷ್ಟ್ರಪತಿ ಇರಲಿಲ್ಲ ಅವರು, ನಮ್ಮ ದೇಶದ ಪ್ರಧಾನಿ ಆಗಿರ್ತಾರೆ. ಸೊ ದ್ರೌಪದಿ ಮುರ್ಮು ಅವರು ಇತ್ತೀಚೆಗೆ ರಫೇಲ್ನಲ್ಲಿ ಕೂಡ ಸಂಚಾರವನ್ನು ಮಾಡ್ತಾರೆ. ಸೊ ರಫೇಲ್ನಲ್ಲಿ ಸಂಚಾರ ಮಾಡಿದಂತಹ ಮೊದಲ ರಾಷ್ಟ್ರಪತಿ ಕೂಡ ದ್ರೌಪದಿ ಮುರ್ಮು ಆಗ್ತಾರೆ. ಗ್ರೂಪ್ ಕ್ಯಾಪ್ಟನ್ ಅಮಿತ್ ಗೆಹಾನಿ ಈ ವಿಮಾನವನ್ನು ಹಾರಿಸ್ತಾರೆ. ಯಾವುದು? ರಫೇಲ್ ಯುದ್ಧ ವಿಮಾನವನ್ನು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಸ್ಸಾಂ ತೇಜ್ಪುರ್ ವಾಯುನೆಲೆಯಲ್ಲಿ ಸುಖೋಯ್ ಥರ್ಟಿ ವಿಮಾನದಲ್ಲಿ ಮುರ್ಮು ಅವರು ಸಂಚಾರವನ್ನು ಮಾಡಿರ್ತಾರೆ. ಸೊ ಫಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಸುಖೋಯ್ದಲ್ಲಿ, ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಫೇಲ್ನಲ್ಲಿ. ಸೊ ಟೋಟಲ್ ಆಗಿ ಎರಡು ಯುದ್ಧ ವಿಮಾನಗಳಲ್ಲಿ ಸಂಚಾರ ಮಾಡಿದಂತಹ ದೇಶದ ಮೊದಲ ರಾಷ್ಟ್ರಪತಿ ಆಗ್ತಾರೆ. ಇವಾಗ ರಫೇಲ್ನಲ್ಲಿ ಅಂಬಾಲಾ ವಾಯುನೆಲೆಯಿಂದ ಹಾರಾಟವನ್ನು ಮಾಡ್ತಾರೆ. ಈ ಸಮಯದಲ್ಲಿ ಒಂದು ಜಿ ಸೂಟನ್ನು ಕೂಡ ಅವರು ಧರಿಸಿರ್ತಾರೆ. ಜಿ ಸೂಟ್ ಅಂದರೆ ಗುರುತ್ವಾಕರ್ಷಣೆ ಬಲವನ್ನು ಕಡಿಮೆ ಮಾಡುವಂತಹ ಒಂದು ಸೂಟ್ ಆಗುತ್ತೆ. ಫ್ರಾನ್ಸ್ ನಿರ್ಮಿತ ಅತ್ಯಾಧುನಿಕ ಯುದ್ಧ ನೌಕೆ ಆಗುತ್ತೆ ರಫೇಲ್. ಇದನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ವಾಯುಪಡೆಗೆ ಸೇರ್ಪಡೆ ಮಾಡ್ಕೋತೀವಿ. ಇವನ್ ಆಪರೇಷನ್ ಸಿಂಧೂರ್ನಲ್ಲೂ ಕೂಡ ರಫೇಲ್ ಯುದ್ಧ ವಿಮಾನವನ್ನು ನಾವು ಬಳಸಿರ್ತೀವಿ. ಎರಡು ಸಾವಿರದ ಆರರಲ್ಲಿ ಅಬ್ದುಲ್ ಕಲಾಂ, ಎರಡು ಸಾವಿರದ ಒಂಬತ್ತರಲ್ಲಿ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ ಅವರು ಸುಖೋಯ್ ಥರ್ಟಿ ಯುದ್ಧ ವಿಮಾನದಲ್ಲಿ ಸಂಚಾರವನ್ನು ಮಾಡ್ತಾರೆ. ಹಾಗಾದರೆ ಯುದ್ಧ ವಿಮಾನದಲ್ಲಿ ಸಂಚಾರವನ್ನು ಮಾಡಿದ ನಮ್ಮ ದೇಶದ ಮೊದಲ ರಾಷ್ಟ್ರಪತಿ ಯಾರು ಅಂತ ಕೇಳಿದ್ರೆ ಅದು ಅಬ್ದುಲ್ ಕಲಾಂ ಆಗುತ್ತೆ ಎರಡು ಸಾವಿರದ ಆರರಲ್ಲಿ. ಯುದ್ಧ ವಿಮಾನದಲ್ಲಿ ಸಂಚಾರ ಮಾಡಿದ ಮೊಟ್ಟ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು ಅಂತ ಕೇಳಿದ್ರೆ ಮಹಿಳಾ ರಾಷ್ಟ್ರಪತಿ ಯಾರು ಅಂತ ಕೇಳಿದ್ರೆ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್. ಸುಖೋಯ್ನಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಅವರು ಹಾರಾಟವನ್ನು ಮಾಡ್ತಾರೆ. ದ್ರೌಪದಿ ಮುರ್ಮು ಅವರು ಸ್ಕ್ವಾಡ್ರನ್ ಲೀಡರ್ ಶಿವಾಂಗಿ ಸಿಂಗ್ ಜೊತೆ ಕೂಡ ಈ ಸಮಯದಲ್ಲಿ ಒಂದು ಫೋಟೋವನ್ನು ಕ್ಲಿಕ್ಕಿಸ್ಕೋತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸ್ಟಾರ್ ಲಿಂಕ್ ಇಂಟರ್ನೆಟ್ ಯಾವ ಉದ್ಯಮಿಗೆ ಸಂಬಂಧಿಸಿದೆ? ಆಯ್ಕೆಗಳು Jeff Bezos, Mukesh Ambani, Elon Musk, Tata Limited. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಸ್ಟಾರ್ ಲಿಂಕ್ ಇಂಟರ್ನೆಟ್ ಏನು ಉದ್ಯಮ ಏನಿದೆ ಇದು ಎಲಾನ್ ಮಸ್ಕ್ ಅವರ ಒಂದು ಉದ್ಯಮ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷಾರ್ಥ ಪ್ರಯೋಗ ಕೂಡ ಇಲ್ಲಿ ನಡೀತಾ ಇದೆ. ಅಮೆರಿಕದ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಉಪಗ್ರಹ ಆಧಾರಿತ ಇಂಟರ್ನೆಟ್ ಸೇವೆಯನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಲಭ್ಯ ಆಗುತ್ತೆ. ವಿಶ್ವದ ಅತಿ ಶ್ರೀಮಂತ ವ್ಯಕ್ತಿ ಆಗ್ತಾರೆ ಎಲಾನ್ ಮಸ್ಕ್. ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಕಂಪನಿಯ ಮಾಲೀಕ ಕೂಡ ಆಗ್ತಾರೆ ಮತ್ತು ಐದುನೂರು ಶತಕೋಟಿ ಡಾಲರ್ ಆಸ್ತಿಯನ್ನು ಹೊಂದಿರುವ ವಿಶ್ವದ ಏಕೈಕ ಶ್ರೀಮಂತ ವ್ಯಕ್ತಿ. ಇನ್ನು ಎಲಾನ್ ಮಸ್ಕ್ ಅವರ ಕೆಲವೊಂದು ಕಂಪನೀಸ್ ಇದೆ. ಒಂದು ಸ್ಪೇಸ್ ಎಕ್ಸ್ ಕೂಡ ಆಗುತ್ತೆ. ಅದರ ಜೊತೆಗೆ ಟೆಸ್ಲಾ ಅನ್ನುವಂಥ ಕಂಪನಿ ಇದೆ. ಇದು ಎಲೆಕ್ಟ್ರಿಕ್ ವಾಹನದ ಕಂಪನಿ ಆಗುತ್ತೆ. ಎರಡು ಸಾವಿರದ ಮೂರರಲ್ಲಿ ಆರಂಭ ಆಗುತ್ತೆ. ಹಾಗೆ ನ್ಯೂರೋಲಿಂಕ್ ಮತ್ತು ಬೋರಿಂಗ್ ಕಂಪನಿ ಕೂಡ ಇದೆ. ಈ ನ್ಯೂರೋಲಿಂಕ್ ಕಂಪನಿ ಒಂದು ಮೆದುಳು ಹಾಗೂ ಕಂಪ್ಯೂಟರ್ ಸಂಪರ್ಕದ ಕಂಪನಿ ಆಗುತ್ತೆ. ಬೋರಿಂಗ್ ಕಂಪನಿ ಸುರಂಗ ನಿರ್ಮಾಣದ ಒಂದು ಕಂಪನಿ ಆಗುತ್ತೆ. ಮುಂದೆ ಎಲಾನ್ ಮಸ್ಕ್ ಅವರು ಟ್ವಿಟರನ್ನು ಖರೀದಿ ಮಾಡ್ತಾರೆ.
ನಲವತ್ನಾಲ್ಕು ಸಾವಿರ ಒಂದು ಬಿಲಿಯನ್ ಡಾಲರ್ನಷ್ಟು ಕೊಟ್ಟು ಖರೀದಿ ಮಾಡ್ತಾರೆ. ಮುಂದೆ ಅದಕ್ಕೆ ಮರುನಾಮಕರಣ ಮಾಡ್ತಾರೆ ಎಕ್ಸ್ ಅಂತ. ನಾವು ಟ್ವಿಟರ್ ಅಂತ ಏನು ಕರಿತಾ ಇದ್ವಿ, ಇವಾಗ ಎಕ್ಸ್ ಖಾತೆ ಅಂತ ಕರಿತೀವಿ. ಎಲಾನ್ ಮಸ್ಕ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ದಕ್ಷಿಣ ಆಫ್ರಿಕಾದ ಪ್ರಿಟೋರಿಯಾದಲ್ಲಿ ಅವರ ಜನನ ಆಗುತ್ತೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡುವ ದೇಶಗಳ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಅತಿ ಹೆಚ್ಚು ಸಕ್ಕರೆಯನ್ನು ಉತ್ಪಾದನೆ ಮಾಡುವಂತಹ ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಹಾಗಾದರೆ ಪ್ರಥಮ ಸ್ಥಾನದಲ್ಲಿ ಯಾವ ದೇಶ ಇದೆ ಗೊತ್ತಿರಬೇಕು. ಬ್ರೆಜಿಲ್ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ. ಮತ್ತು ಬ್ರೆಜಿಲ್ ಅತಿ ಹೆಚ್ಚು ಕಬ್ಬನ್ನು ಬೆಳೆಯುವಂತಹ ಒಂದು ದೇಶ ಕೂಡ ಹೌದು. ಭಾರತ ಕಬ್ಬಿನ ಬೆಳೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. Uttar Pradesh sugar bowl of India ಅಂತ ಕರಿತೀವಿ. ಅತಿ ಹೆಚ್ಚು ಕಬ್ಬನ್ನು ಬೆಳೆಯುವಂತಹ ರಾಜ್ಯ ಕೂಡ ಹೌದು, ಯಾವುದು? ಉತ್ತರ ಪ್ರದೇಶ. ಮುಂದಿನ ಪ್ರಶ್ನೆ, ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಶಾಂತಿ ಒಪ್ಪಂದಕ್ಕೆ ಈ ಕೆಳಗಿನ ಯಾವ ದೇಶ ಮಧ್ಯಸ್ಥಿಕೆ ವಹಿಸಿವೆ? ಆಯ್ಕೆಗಳು ಅಮೆರಿಕ, ಈಜಿಪ್ಟ್, ಖತಾರ್, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಅಮೆರಿಕ, ಈಜಿಪ್ಟ್ ಮತ್ತು ಖತಾರ್ ಈ ಒಂದು ದೇಶಗಳ ಮಧ್ಯಸ್ಥಿಕೆಯಲ್ಲಿ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಸಂಘರ್ಷ ಒಂದು ಶಾಂತಿ ಒಪ್ಪಂದದ ಮೂಲಕ ಕೊನೆಗೊಂಡಿತ್ತು. ಬಟ್ ಇವಾಗ ಮತ್ತೆ ಆ ಒಂದು ಸಂಘರ್ಷ ಏರ್ಪಡ್ತಾ ಇದೆ ಗಾಜಾ ಪಟ್ಟಿಯಲ್ಲಿ. ಈಜಿಪ್ಟ್ನಲ್ಲಿ ಈ ಒಂದು ಶಾಂತಿ ಒಪ್ಪಂದ ಆಗುತ್ತೆ. ಇಸ್ರೇಲ್ ಮತ್ತು ಹಮಾಸ್ ಉಗ್ರ ಸಂಘಟನೆಗಳ ನಡುವಿನ ಒಂದು ಶಾಂತಿ ಮಾತುಕತೆ ಆಗುತ್ತೆ. ಶಾಂತಿ ಒಪ್ಪಂದದ ಪ್ರಮುಖ ಅಂಶಗಳೇನು ಅಂದರೆ, ಗಾಜಾದಲ್ಲಿ ಹಮಾಸ್ ಉಗ್ರರು ಶಸ್ತ್ರವನ್ನು ಬಿಡಬೇಕು, ಹಮಾಸ್ ಇಸ್ರೇಲ್ನ ಎಲ್ಲ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಬೇಕು, ಶಾಂತಿ ಒಪ್ಪಂದ ಜಾರಿಯಾದ ನಂತರ ಗಾಜಾಗೆ ಎಲ್ಲ ಅಗತ್ಯ ಸಾಮಗ್ರಿಗಳನ್ನು ಕಳಿಸ್ಕೊಡ್ಬೇಕು, ಗಾಜಾದಲ್ಲಿ ವಿಶೇಷ ಆರ್ಥಿಕ ವಲಯ ನಿರ್ಮಾಣ. ಬಟ್ ಇವಾಗ ಈ ಶಾಂತಿ ಒಪ್ಪಂದ ಮುರಿದು ಬಿದ್ದಿರುತ್ತೆ. ಎರಡೂ ಕಡೆ ಮತ್ತೆ ಸಂಘರ್ಷ ನಮಗೆ ಕಂಡು ಬರ್ತಾ ಇದೆ. ಈ ಒಂದು ದಾಳಿಯ ಅಥವಾ ಸಂಘರ್ಷದ ಹಿನ್ನೆಲೆಯನ್ನು ನೋಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಮಾಸ್ ಏನು ಮಾಡುತ್ತೆ, ಇಸ್ರೇಲ್ ಮೇಲೆ ದಾಳಿ ಮಾಡುತ್ತೆ. ಇದರಲ್ಲಿ ಸಾವಿರದ ಎರಡುನೂರು ಜನರ ಸಾವಾಗುತ್ತೆ. ಇಸ್ರೇಲ್ ಕೂಡ ಇದಕ್ಕೆ ಒಂದು ಪ್ರತಿಕ್ರಿಯೆಯಾಗಿ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಅವತ್ತಿನಿಂದ ಇಲ್ಲಿಯ ತನಕ ಸೊ ಸುಮಾರು ಎರಡು ವರ್ಷಗಳ ನಿರಂತರವಾಗಿ ಗಾಜಾದಲ್ಲಿ ಶಾಂತಿ ನಾಶ ಆಗಿದೆ, ಸಾವು ನೋವುಗಳು ಉಂಟಾಗ್ತಾ ಇದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ರಾಜ್ಯ ಟೀ ಪಾರ್ಕನ್ನು ನಿರ್ಮಿಸಲು ಮುಂದಾಗಿದೆ? ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ಕೇರಳ, ತಮಿಳುನಾಡು. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಕರ್ನಾಟಕ ಮುಖ್ಯವಾಗಿ ಬೆಂಗಳೂರು ನಗರದಲ್ಲಿ ಟೀ ಪಾರ್ಕ್ಗಳನ್ನು ಸೊ ಟ್ರೀ ಪಾರ್ಕ್ ಟ್ರೀ ಪಾರ್ಕ್ಗಳನ್ನು ನಿರ್ಮಾಣ ಮಾಡೋಕೆ ಮುಂದಾಗುತ್ತೆ. ಇದರ ಉದ್ದೇಶ ಏನು ಅಂತಂದರೆ ವಾಯು ಗುಣಮಟ್ಟದ ಸುಧಾರಣೆ ಮಾಡೋಕೆ, ದೇಶಿ ಮರಗಳ ಒಂದು ಬೆಳವಣಿಗೆಯನ್ನು ಪ್ರೋತ್ಸಾಹ ಮಾಡೋಕೆ, ಅಂತರ್ಜಲ ಮಟ್ಟದ ಒಂದು ಏರಿಕೆಯನ್ನು ಮಾಡೋಕೆ, ಹಾಗೆ ವಾಯು ವಿಹಾರಿಗಳಿಗೆ ಮತ್ತು ಪರಿಸರ ಪ್ರಿಯರಿಗೆ ಒಂದು ಉತ್ತಮವಾದಂತಹ ಸ್ಥಳಾವಕಾಶವನ್ನು ಕಲ್ಪನೆ ಕಲ್ಪಿಸಿಕೊಡೋಕೆ, ಹಾಗೆ ಮರಗಳ ಬಗ್ಗೆ ಒಂದು ನಿರಂತರವಾಗಿ ಅಧ್ಯಯನ ಮಾಡೋಕೆ. ಸೊ ಎಲ್ಲ ಕಾರಣದಿಂದ ಬೆಂಗಳೂರಿನಲ್ಲಿ ಮುಖ್ಯವಾಗಿ ಏಳು ಕಡೆ ಟ್ರೀ ಪಾರ್ಕ್ಗಳನ್ನು ನಿರ್ಮಾಣ ಮಾಡೋಕೆ ಕರ್ನಾಟಕ ಸರ್ಕಾರ ಮುಂದಾಗಿರುತ್ತೆ.
ಕರ್ನಾಟಕ ಇತ್ತೀಚೆಗೆ ಹಲವಾರು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಶಿಶು ಮರಣ ಪ್ರಮಾಣ ದರ ಕರ್ನಾಟಕದಲ್ಲಿ ಹನ್ನೆರಡಕ್ಕೆ ಇಳಿಕೆಯಾಗಿರುತ್ತೆ. ಸೈಬರ್ ಅಪರಾಧದಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಬೆಂಗಳೂರು ಅದರಲ್ಲೂ ಕೂಡ ನಗರಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ವಿದೇಶಿಯರ ದಾಳಿಯಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಕಾಡುಗಳ ಹೆಚ್ಚಳದಲ್ಲಿ ಕರ್ನಾಟಕ ಎರಡನೇ ಸ್ಥಾನ, ಕೇರಳ ಮೊದಲ ಸ್ಥಾನದಲ್ಲಿದೆ. ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನ ಇದೆ. ಇನ್ನು ಕರ್ನಾಟಕದ ಶಕ್ತಿ ಯೋಜನೆ ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಸೊ ಶಕ್ತಿ ಯೋಜನೆ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೂ ಕೂಡ ಸೇರ್ಪಡೆ ಆಗಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಶಕ್ತಿ ಯೋಜನೆ ಯಾವ ಒಂದು ವಿಷಯಕ್ಕೆ ಸಂಬಂಧಪಡುತ್ತೆ? ಮುಖ್ಯವಾಗಿ ಸರ್ಕಾರಿ ಬಸ್ಗಳಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಒಂದು ಬಸ್ ಪ್ರಯಾಣವನ್ನು ಕಲ್ಪಿಸುವಂತಹ ಒಂದು ಯೋಜನೆ ಆಗುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಸೊ ಮಹಿಳೆಯರಿಗೆ ಸಂಬಂಧಪಡುತ್ತೆ. ಸೊ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳಷ್ಟು ಸಹಾಯಧನವನ್ನು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಕೊಡ್ತಾರೆ. ಸೊ ಶಕ್ತಿ ಯೋಜನೆಗೆ ಇತ್ತೀಚೆಗೆ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ವಿಶ್ವ ದಾಖಲೆಯಾಗಿ ಸೇರ್ಪಡೆ ಆಗಿರುತ್ತೆ. ಮುಂದಿನ ಪ್ರಶ್ನೆ, ರೋಸ್ನೆಫ್ಟ್ ಮತ್ತು ಲ್ಯುಕೋಯಿಲ್ ತೈಲ ಕಂಪನಿಗಳು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಅಮೆರಿಕ, ಭಾರತ, ರಷ್ಯಾ, ಚೀನಾ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ, ರಷ್ಯಾ ದೇಶದ ಕಂಪನಿಗಳಾಗುತ್ತೆ. ಈ ಕಂಪನಿಗಳಿಂದ ಭಾರತದಲ್ಲಿ ಮುಖ್ಯವಾಗಿ ರಿಲಯನ್ಸ್ ಸೇರಿದಂತೆ ಹಲವಾರು ಕಂಪನಿಗಳು ಕಚ್ಚಾ ತೈಲವನ್ನು ಖರೀದಿ ಮಾಡ್ತಾ ಇದ್ವು. ಬಟ್ ಇವಾಗ ಅಮೆರಿಕ ಏನು ಮಾಡ್ತು ಅಂತಂದರೆ ಭಾರತದ ಮೇಲೆ ಒತ್ತಡವನ್ನು ಹೇರ್ತಾ ಇತ್ತು, ರಷ್ಯಾದಿಂದ ಕಚ್ಚಾ ತೈಲವನ್ನು ಖರೀದಿ ಮಾಡಬಾರ್ದು, ಬಿಟ್ಬಿಡಿ ಅಂತ ಹೇಳಿ. ಯಾಕೆ ಅಂತಂದರೆ ಎರಡು ಕಂಪನಿಗಳು ಏನು ಮಾಡ್ತಾ ಇದೆ, ಸೊ ರಷ್ಯಾ ಸರ್ಕಾರಕ್ಕೆ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ತಾ ಇದೆ, ಉಕ್ರೇನ್ ವಿರುದ್ಧ ಹೋರಾಟ ಮಾಡೋಕ್ಕೆ, ಯುದ್ಧ ಮಾಡೋಕ್ಕೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತಾ ಇದೆ. ಹಾಗಾಗಿ ನೀವು ಕಚ್ಚಾ ತೈಲವನ್ನು ಖರೀದಿ ಮಾಡಬಾರ್ದು, ನಿಮ್ಮ ಖರೀದಿಯಿಂದ ಈ ಕಂಪನಿಗಳಿಗೆ ಹಣಕಾಸಿನ ಒಂದು ಸೌಲಭ್ಯ ಸಿಗುತ್ತೆ ಹೆಲ್ಪ್ ಮಾಡೋಕೆ ಅಂತ ಹೇಳಿ ಸೊ ಹೇಳ್ತಾ ಇದೆ. ಯಾರು? ಅಮೆರಿಕ ಹೇಳ್ತಾ ಇದೆ. ಇವಾಗ ಈ ಕಂಪನಿಗಳಿಂದ ಕಚ್ಚಾ ತೈಲವನ್ನು ಖರೀದಿ ಮಾಡೋದನ್ನು ಭಾರತದ ಬಹುತೇಕ ಕಂಪನಿಗಳು ನಿಲ್ಲಿಸ್ತಾ ಇದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗೋಕೆ ಪದವಿಯನ್ನು ಕಡ್ಡಾಯಗೊಳಿಸಿದ ದೇಶ ಯಾವುದು? ಆಯ್ಕೆಗಳು ಭಾರತ, ಚೀನಾ, ಅಮೆರಿಕ, ಜಪಾನ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಚೀನಾ ದೇಶ ಇಂತಹ ಮಹತ್ವವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರುತ್ತೆ. ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಇರ್ಬೋದು. ಸೊ ಚೀನಾ ದೇಶದಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಫೈನಾನ್ಸ್ ಬಗ್ಗೆ, ಹಣಕಾಸಿನ ಬಗ್ಗೆ, ಆರೋಗ್ಯದ ಬಗ್ಗೆ, ಕಾನೂನಿನ ಬಗ್ಗೆ ಏನಾದರೂ ವಿಡಿಯೋ ಮಾಡಬೇಕು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಡಿಗ್ರಿ ಇರಬೇಕಾಗತ್ತೆ. ಇವಾಗ ನೀವು ಯೂಟ್ಯೂಬ್ ಓಪನ್ ಮಾಡಿದ್ರೆ ಸೊ ಡಾಕ್ಟರ್ ಇರೋದಿಲ್ಲ, ಬಟ್ ಆರೋಗ್ಯದ ಬಗ್ಗೆ ಸಲಹೆಗಳನ್ನು ಕೊಡ್ತಾರೆ, ಆ ಡಿಗ್ರಿ ಮಾಡಿರೋದಿಲ್ಲ. ಅಥವಾ ಒಂದು ನ್ಯೂಟ್ರಿಷನ್ ಬಗ್ಗೆ ಏನೂ ಕೂಡ ಒಂದು ಡಿಗ್ರಿ ಮಾಡಿರೋದಿಲ್ಲ, ಬಟ್ ನ್ಯೂಟ್ರಿಷನ್ಸ್ ಬಗ್ಗೆ ಒಂದು ಗೈಡೆನ್ಸ್ ಕೊಡ್ತಿರ್ತಾರೆ. ಬಟ್ ಆ ರೀತಿಯಾಗಿ ಚೀನಾದಲ್ಲಿ ಮಾಡುವಂತಿಲ್ಲ. ಸೊ ಚೀನಾದಲ್ಲಿ ನೀವೇನಾದರೂ ವಿಡಿಯೋಸ್ ಮಾಡಬೇಕು ಅಂದರೆ ಅಥವಾ ಅಲ್ಲಿ ಸೋಷಿಯಲ್ ಮೀಡಿಯಾಸ್ನಲ್ಲಿ ಒಂದು ಕಂಟೆಂಟನ್ನು ಮಾಡಬೇಕು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಡಿಗ್ರಿ ಇರಬೇಕಾಗತ್ತೆ.
ಇನ್ನು ಚೀನಾ ಬೇರೆ ಬೇರೆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿದೆ. ಜಗತ್ತಿನ ಅತಿ ಎತ್ತರದ ಸೇತುವೆ ಚೀನಾದ ಹೋಜಿಯಾಂಗ್ ಗ್ರಾಂಡ್ ಕೆನಿಯನ್ ಸೇತುವೆ. ಇನ್ನು ಅತ್ಯಧಿಕ ಸಾಲ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ಚೀನಾ ಎರಡನೇ ಸ್ಥಾನದಲ್ಲಿದೆ, ಅಮೆರಿಕ ಮೊದಲ ಸ್ಥಾನದಲ್ಲಿದೆ. ಇನ್ನು ಚೀನಾ ಇತ್ತೀಚೆಗೆ ಟಿ ಡೋಮ್ ಅನ್ನುವಂಥ ತಂತ್ರಜ್ಞಾನವನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ಅಂದರೆ ಶತ್ರುಗಳಿಂದ ರಕ್ಷಣೆ ಮಾಡೋಕೆ ಚೀನಾ ಟಿ ಡೋಮ್ ಅನ್ನುವಂತಹ ಒಂದು ವಾಯು ರಕ್ಷಣಾ ವ್ಯವಸ್ಥೆಯನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ಅದೇ ರೀತಿ ಐರನ್ ಡೋಮ್ ಟೆಕ್ನಾಲಜಿ, ಇದು ಇಸ್ರೇಲ್ನ ಒಂದು ವಾಯು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ಸೊ ಐರನ್ ಡೋಮ್ ಯಾವುದು ಅಂತ ಗೊತ್ತಿರಬೇಕು, ಇಸ್ರೇಲ್, ಟಿ ಡೋಮ್ ಚೀನಾ ಆಗುತ್ತೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ಜೂನಿಯರ್ ಹಾಕಿ ವಿಶ್ವಕಪ್ ಯಾವ ದೇಶದಲ್ಲಿ ನಡೆಯಲಿದೆ? ಆಯ್ಕೆಗಳು ಚೀನಾ, ಭಾರತ, ಆಸ್ಟ್ರೇಲಿಯಾ, ಅಮೆರಿಕ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಭಾರತದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಜೂನಿಯರ್ ಹಾಕಿ ವಿಶ್ವಕಪ್ ನಡೆಯುತ್ತೆ. ಸೊ ಈ ವಿಶ್ವಕಪ್ನಿಂದ ಪಾಕಿಸ್ತಾನ್ ಹಿಂದೆ ಸರಿದಿರುತ್ತೆ. ನಾನು ಇಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ ಅಂತ ಹೇಳಿ ಪಾಕಿಸ್ತಾನ್ ಹೇಳ್ತಾ ಇದೆ. ಓಕೆ, ಹಾಗಾದರೆ ನೀವು ಪಾರ್ಟಿಸಿಪೇಟ್ ಮಾಡಬೇಡಿ ಅಂತ ಹೇಳಿ ಒಮಾನ್ ದೇಶಕ್ಕೆ ಒಂದು ಅವಕಾಶವನ್ನು ಇಲ್ಲಿ ಒಂದು ಕೊಡ್ತಾ ಇದ್ದಾರೆ. ಸೊ ಪಾಕಿಸ್ತಾನ್ ಬದಲು ಒಮಾನ್ ಏನು ಮಾಡ್ತಾ ಇದೆ, ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆ, ಏಕದಿನ ಕ್ರಿಕೆಟ್ ರ್ಯಾಂಕಿಂಗ್ನಲ್ಲಿ ಯಾವ ಆಟಗಾರ ಮೊದಲ ಸ್ಥಾನದಲ್ಲಿದ್ದಾರೆ? ಆಯ್ಕೆಗಳು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಶುಭಮನ್ ಗಿಲ್, ಸೂರ್ಯಕುಮಾರ್ ಯಾದವ್. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ರೋಹಿತ್ ಶರ್ಮಾ ಏಕದಿನ ಕ್ರಿಕೆಟ್ ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಸೊ ಈ ಒಂದು ಸ್ಥಾನವನ್ನು ಪಡೆದಂತಹ ಅತ್ಯಂತ ಹಿರಿಯ ಆಟಗಾರ ಅನ್ನುವಂತಹ ಒಂದು ದಾಖಲೆ ಕೂಡ ಇದೆ. ಎರಡನೇ ಸ್ಥಾನದಲ್ಲಿ ಅಫ್ಘಾನಿಸ್ತಾನದ ಇಬ್ರಾಹಿಂ ಜದ್ರಾನ್ ಇದ್ದಾರೆ, ಇಬ್ರಾಹಿಂ ಜರ್ದಾನ್. ಮೂರನೇ ಸ್ಥಾನದಲ್ಲಿ ಶುಭಮನ್ ಗಿಲ್ ಇದ್ದಾರೆ. ಇನ್ನು ರೋಹಿತ್ ಶರ್ಮಾ ಇತ್ತೀಚೆಗೆ ಐನೂರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯಗಳನ್ನು ಆಡಿರ್ತಾರೆ. ಈ ಸಾಧನೆ ಮಾಡಿದ ಹನ್ನೊಂದನೇ ವಿಶ್ವದ ಆಟಗಾರ ಆಗ್ತಾರೆ ಮತ್ತು ಐದನೇ ಭಾರತೀಯ ಆಟಗಾರ ಆಗ್ತಾರೆ. ಭಾರತದ ಪರ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರರ ಪಟ್ಟಿಯಲ್ಲಿ ರೋಹಿತ್ ಶರ್ಮಾ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಸೊ ಟಾಪ್ ತ್ರೀ ಪ್ಲೇಸ್ನಲ್ಲಿ ನೋಡಿದ್ರೆ ರೋಹಿತ್ ಶರ್ಮಾ ಟಾಪ್ ತ್ರೀಯಲ್ಲಿ ಬರ್ತಾರೆ. ಮುಂದಿನ ಪ್ರಶ್ನೆ, ಚೊಚ್ಚಲ ಆವೃತ್ತಿಯ ಅಂದರೆ ಮೊದಲ ಆವೃತ್ತಿಯ ಅಂಧ ಮಹಿಳೆಯರ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿ ಯಾವ ದೇಶದಲ್ಲಿ ನಡೆಯಲಿದೆ? ಆಯ್ಕೆಗಳು ಭಾರತ, ಶ್ರೀಲಂಕಾ, ಭಾರತ ಮತ್ತು ಶ್ರೀಲಂಕಾ, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಭಾರತ ಮತ್ತು ಶ್ರೀಲಂಕಾದ ಸಹಯೋಗದಲ್ಲಿ ಈ ಚೊಚ್ಚಲ ಆವೃತ್ತಿಯ ಅಂಧರ ಮಹಿಳೆಯರ ಒಂದು ಟಿ ಟ್ವೆಂಟಿ ವಿಶ್ವಕಪ್ ನಡೆಯುತ್ತೆ. ಹಾಗಾದರೆ ಈ ತಂಡದ ನಾಯಕಿ ಯಾರಿದ್ದಾರೆ? ದೀಪಿಕಾ ಟಿ ಎಸ್ ಈ ತಂಡದ ನಾಯಕಿ ಇರ್ತಾರೆ. ಮುಂದಿನ ಪ್ರಶ್ನೆ, ರೂಬನ್ ಜೇಸನ್ ಮಚಾದೋ ಈಜುಕೊಳದಲ್ಲಿ ದಾಖಲೆ ಸೃಷ್ಟಿಸಿದ್ದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಾರೆ? ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು, ಕೇರಳ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕರ್ನಾಟಕದ ಸೊ ಒಂದು ಮಂಗಳೂರಿನ ಒಬ್ಬ ವ್ಯಕ್ತಿ ಯಾರು? ರೂಬನ್ ಜೇಸನ್ ಮಚಾದೋ ಒಂದು ವಿಶ್ವ ದಾಖಲೆಯನ್ನು ಕೂಡ ಇಲ್ಲಿ ಮಾಡ್ತಾರೆ. ಏನು ಈ ದಾಖಲೆ ಅಂತಂದರೆ, ಈ ಒಂದು ಈಜುಕೊಳದಲ್ಲಿ ಕೊಳಲನ್ನು ನುಡಿಸುತ್ತಾ ಒಂದು ಈಜು ಮಾಡೋದು, ಅದು ಹಿಂಬದಿ ಈಜು. ಚಿತ್ರವನ್ನು ಗಮನಿಸಬೇಕಾಗತ್ತೆ ಯಾವ ರೀತಿ ಅವರು ಈಜನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ಬೋದು, ಬಟ್ ನಿಮಗೆ ಅಟ್ಲೀಸ್ಟ್ ನ್ಯೂಸಲ್ಲಿ ಇರೋದ್ರಿಂದ, ಈ ಸಾಧನೆ ಸುದ್ದಿಯಲ್ಲಿ ಇರೋದ್ರಿಂದ ಗೊತ್ತಿರಲಿ, ಇವರು ಕೊಳಲನ್ನು ನುಡಿಸ್ಕೊಂಡು ಹಿಂಬದಿಯಲ್ಲಿ ಒಂದು ಈಜನ್ನು ಮಾಡ್ತಾರೆ. ಸೊ ತಲೆ ಕಡೆಯಿಂದ ಈ ಒಂದು ಹಿಮ್ಮುಖವಾಗಿ ಅವರು ಈಜನ್ನು ಮಾಡ್ತಾರೆ, ಅದು ಇಲ್ಲಿನ ವಿಶೇಷತೆ ಆಗುತ್ತೆ.
ಸೊ ಬೆಸ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.